ನಮಸ್ಕಾರ ಮಗ, ಇದೀಗ ನೀವು ನೋಡ್ತಾ ಇದ್ದೀರಾ Kannada sports official YouTube channel. ಇನ್ನೇನಪ್ಪ ಅಂದ್ರೆ ಪಂಜಾಬ್ ಕಿಂಗ್ಸ್ ತಂಡ ಮುಂಬೈ ಮೇಲೆ ಇದೀಗ ನಾಯಿ ಹೊಡೆದಂಗೆ ಹೊಡೆದು ಈ ಒಂದು ಪಂದ್ಯ ಇಲ್ಲಿ ಗೆದ್ಕೊಂಡ್ರು. ಬಟ್ ಏನು ಖುಷಿಯಪ್ಪ ಅಂದ್ರೆ ಇದೀಗ ಪಂಜಾಬ್ ಕಿಂಗ್ಸ್ ತಂಡ ಕ್ವಾಲಿಫೈಯರ್ 1ಗೆ ಕೂಡ ಇಲ್ಲಿ ಎಂಟ್ರಿ ಕೊಡ್ತು. ಅಂದರೆ ಇದಕ್ಕೂ ಮೊದಲು ಟಾಸ್ ಗೆದ್ದು ಇಲ್ಲಿ ಪಂಜಾಬ್ ನಾಯಕ ಶ್ರೇಯಸ್ ಅಯ್ಯರ್ ಇಲ್ಲಿ ಈ ಒಂದು ಪಿಚ್ ಮೇಲೆ ನಾವು ಇದೀಗ ಚೇಸ್ ಮಾಡ್ತೀವಂತ ಡಿಸೈಡ್ ಮಾಡ್ಕೊಂಡಿದ್ರು. ಬಟ್ ಅದೇ ಥರ ಕೂಡ ಅವರ ಅನುಕೂಲದಾಗಿ ಕೂಡ ಇಲ್ಲಿ ಅವ್ರ ಕಡೆಯಿಂದ ಸ್ಟಾರ್ಟ್ಸ್ ಮತ್ತು ಬಟ್ ಮುಂಬೈ ಬ್ಯಾಟಿಂಗಲ್ಲಿ ಇದೀಗ ಸ್ಲೋ ಬ್ಯಾಟಿಂಗನ್ನು ನಾವು ನೋಡಿದ್ವಿ. rohit sharma ಆಗಲಿ, ರಿಯಾನ್ ರಿಕೆಲ್ಟನ್ ಅವರು 20+ ರನ್ ಹೊಡೆದಾದರೂ ಕೂಡ ಇಲ್ಲಿ ಇವ್ರ ಕಡೆಯಿಂದ ಈಗ ರನ್ನೇ ಬಾಲ್ ಇವರು ಆಡಿದ್ರು. ಇಲ್ಲಿ ನೋಡ್ಬೋದು, ರಿಯಾನ್ ರಿಕೆಲ್ಟನ್ 20 ಬಾಲ್ ಆಡಿ ಕೇವಲ ಗಳಿಸಿದ್ದು 27 ರನ್ ಮಾತ್ರ. 5 ಫೋರ್ ಅವರ ಬ್ಯಾಟಿಂದ ಬಂದರೆ ಇಲ್ಲಿ ಅವರು ಕೂಡ ಚೆನ್ನಾಗಿ ಆಡ್ತಿರ್ಬೇಕಾದ್ರೆ ಮಾರ್ಕೋ ಯಾನ್ಸನ್ ಅವರ ಬಾಲಿಂಗ್ನಲ್ಲಿ ಔಟ್ ಆದರು. ನಂತರ rohit sharma ಕೂಡ ಇಲ್ಲಿ ಔಟ್ ಆಗ್ತಾರೆ. ಅವರು ಕೂಡ 21 ಬಾಲಿಗೆ 24 ರನ್ ಹೊಡೆದು ತುಂಬಾನೇ ಇಲ್ಲಿ ಸ್ಟ್ರಗಲ್ ಮಾಡಿದ್ರಂತ ನನಗೆ ಅನಿಸ್ತು. ಬಟ್ ನಂತರ ಬಂದಂಥ Suryakumar yadav ಅವರು ಇಲ್ಲಿ ಒಂದು ಬೆಂಕಿ ಬ್ಯಾಟಿಂಗ್ ಮಾಡ್ತಾರೆ ಅಂತ ಅನ್ಕೊಂಡ್ರೆ ಅವ್ರ ಕಡೆಯಿಂದ ಬಂತು. ಅಂದರೆ ಇವರು ಈ ಸೀಸನ್ನಲ್ಲಿ ಅದ್ಭುತ ಪರ್ಫಾರ್ಮೆನ್ಸ್ ಕೊಟ್ಟರು. ಅಂದರೆ 14 ಪಂದ್ಯದಿಂದ ಇವರು ಇದು ಕಂಟಿನ್ಯೂಸ್ ಆಗಿ ಒಂದು ಗೇಮ್ ಆಡಿದ್ರು. ಅಂದರೆ ಇವ್ರ ಕಡೆಯಿಂದ ಅಷ್ಟೊಂದು ಚೆನ್ನಾಗಿ ರನ್ ಹರಿದು ಬಂದಿದ್ರಿಂದ ತೆಂಬ ಬೌಮ ಅವರ ರೆಕಾರ್ಡ್ ಕೂಡ ಇಲ್ಲಿ ಸ್ಕೈ ಅವರು ಮುಗಿಸಿದ್ರು. ಬಟ್ ಯಾವ ರೆಕಾರ್ಡ್ ಅಂತ ನೋಡ್ತಾ ಹೋದ್ರೆ ಇಲ್ಲಿ ನೋಡ್ಬೋದು, ತೆಂಬ ಬೌಮ ಈಗ 13 ಬಾರಿ ಒಂದು ದಾಖಲೆ ಮಾಡಿದ್ರು. ಬಟ್ 14ನೇ ಬಾರಿ ಮಾಡೋದ್ರ ಮುಖಾಂತರ ಒಂದು ಕನ್ಸಿಸ್ಟೆಂಟ್ ಆಗಿ ಇದೀಗ ರೆಕಾರ್ಡ್ ಇಲ್ಲಿ ಆಯಿತು. 14 ಬಾರಿನೂ ಅರ್ಧ ಶತಕ ಗಳಿಸಿ Suryakumar yadav ಅವರು ಈಗ ಕಂಟಿನ್ಯೂಸ್ ಆಗಿ ದಾಖಲೆ ಬರೆದ್ರು. Suryakumar yadav ಅವರು 20+ ರನ್ ಏನಪ್ಪಾ ಅಂದ್ರೆ ಕಂಟಿನ್ಯೂಸ್ ಆಗಿ ಒಂದು ಗೇಮ್ ಅಲ್ಲಿ ಹೊಡಿತಾನೆ ಇದ್ದಾರೆ. ಹೀಗಾಗಿ Suryakumar yadav ಬೆಂಕಿ ಬ್ಯಾಟಿಂಗ್ ಮುಖಾಂತರ ಮುಂಬೈ ತಂಡ ಸ್ವಲ್ಪ ರಿಲ್ಯಾಕ್ಸ್ ಆಯಿತು. ರಿಲ್ಯಾಕ್ಸ್ ಆದ್ರೂ ಅವರು 39 ಬಾಲ್ ತೆಗೆದುಕೊಂಡು 50 ರನ್ ಇಲ್ಲಿ ಹೊಡೆದ್ರು. 6 ಫೋರ್ 2 ಸಿಕ್ಸರ್ ಇವರ ಬ್ಯಾಟಿಂದ ಬಂದರೆ ತಿಲಕ್ ವರ್ಮ ಮತ್ತೊಮ್ಮೆ ಇದೀಗ ಇಲ್ಲಿ ಫ್ಲಾಪ್ ಆದರು. ಅಂದ್ರೆ ತಿಲಕ್ ವರ್ಮ ಏನಪ್ಪಾ ಅಂದ್ರೆ ಇದೀಗ ಒಂದು ಮ್ಯಾಚ್ ಆಡೋದು, ಒಂದು ಮ್ಯಾಚ್ ಫ್ಲಾಪ್. ಇದೀಗ ಈ ಒಂದು ಪಂದ್ಯದಲ್ಲಿ ಕೂಡ ಆಗಿದ್ದು ಅದೇ. 4 ಬಾಲ್ ಆಡಿ ಗಳಿಸಿದ್ದು 1 ರನ್. ಇವರು ಔಟ್ ಆದ ನಂತರ ಇಲ್ಲಿ will Jacks ಕೂಡ 8 ಬಾಲ್ಗೆ 17 ರನ್ ಗಳಿಸಿ ಇವರು ಆಡಿದ್ರು. ಇಬ್ಬರು ಕೂಡ ಇವರು ವಿಜಯ್ ಕುಮಾರ್ ವೈಶಾಖ್ ಅವರ ಬಾಲಿನಲ್ಲಿ ಔಟ್ ಆಗ್ತಾರೆ. ಇನ್ನು ಹಾರ್ದಿಕ್ ಪಾಂಡ್ಯ ಕೊನೆಯದಾಗಿ ಬಂದು 10 ಬಾಲ್ಗೆ 26 ಹೊಡೆದು ಅವರು ಕೂಡ ಹೊಡೆಯೋಕೆ ಹೋಗಿ ಇದೀಗ ವಿಕೆಟ್ ಕೀಪರ್ ಜಾಶ್ ಇಂಗ್ಲಿಸ್ ಅವರ ಕೈಯಲ್ಲಿ ಬಾಲ್ ಹೋಯಿತು. ಈಗ ಕ್ಯಾಚ್ ಹಿಡಿದವರು ಬ್ರೇಕ್ ತಂದು ಕೊಟ್ಟರು. ಕೊನೆಯದಾಗಿ ನಮನ್ 12 ಬಾಲ್ಗೆ 20 ರನ್ನಲ್ಲಿ ಹೊಡೆದರು. ಇನ್ನು ಈ ಒಂದು ಪಂದ್ಯದಲ್ಲಿ ಏನಪ್ಪ ಅಂದರೆ 20ನೇ ಓವರ್ನಲ್ಲಿ ಪಂಜಾಬ್ ಕಿಂಗ್ಸ್ ತಂಡದ ವಿಜಯ್ ಕುಮಾರ್ ವೈಶಾಖ್ ಅವರು ದುಬಾರಿ ಆದರು. 23 ರನ್ನನ್ನು ಆ ಒಂದು ಓವರ್ನಲ್ಲಿ ಹೊಡೆದರು. ಬಟ್ ಇದಾದ ಬಳಿಕ ಇಲ್ಲಿ 20ನೇ ಓವರ್ನಲ್ಲಿ ಭರ್ಜರಿ ಕಮ್ಬ್ಯಾಕ್ ಮಾಡಿದ ಪಂಜಾಬ್ ಕಿಂಗ್ಸ್ನ ಮೇನ್ ಬೌಲರ್ ಆದ Arshdeep singh. Arshdeep singh ಅವರ ಬಾಲಿಂಗ್ ನಾವಿಲ್ಲಿ ಮೆಚ್ಚಲೇಬೇಕು. ಯಾಕಂದ್ರೆ ಅಂತಹ ಅದ್ಭುತ ಪರ್ಫಾರ್ಮೆನ್ಸ್ ಅವ್ರ ಕಡೆಯಿಂದ 20ನೇ ಓವರ್ನಲ್ಲಿ ಬಂತು. ಕೇವಲ ಕೊಟ್ಟಿದ್ದು 3 ರನ್ ಬಿಟ್ಟರೆ ಇದಕ್ಕೆ ಎರಡು ಪ್ರಮುಖ ವಿಕೆಟ್ ಕೂಡ ಇವರು ಇಲ್ಲಿ ಪಡೆದರು. ನಮ್ಮಂದಿರಾಗಲಿ. ಇನ್ನು ಕೊನೆಯದಾಗಿ ಇವರನ್ನು ಕೂಡ, ಅಂದರೆ Suryakumar yadav ಕೂಡ ಇಲ್ಲಿ ಔಟ್ ಆದರು. LBW out ಆಗಿ ಇದು ಕೊನೆಯ ಬಾಲ್ ಆಗಿತ್ತು ಅಂತ ನಾನು ಅನ್ಕೋತೀನಿ. ಈ ಒಂದು ಪಂದ್ಯ ಇದೀಗ ಮುಂಬೈ ತಂಡ ನಿಗದಿತ 20 ಓವರ್ಗೆ ಗಳಿಸಿದ್ದು ಇಲ್ಲಿ ನೋಡ್ಬೋದು. 184 ರನ್ 7 ವಿಕೆಟ್ ಕಳೆದುಕೊಂಡು ಇಲ್ಲಿ ಗಳಿಸಿದರೆ, ಪಂಜಾಬ್ ಕಿಂಗ್ಸ್ ತಂಡ ಇದೀಗ ಒನ್ ಸೈಡೆಡ್ ಗೇಮ್ ಮಾಡಿ ಇಲ್ಲಿ ಪಂದ್ಯ ಮುಗಿಸಿದ್ರೆ ಅಂದರೆ ಇದು ನಮಗೆ ಇದೀಗ ನಂಬಬೇಕಾಗಿಲ್ಲ. ಯಾಕಂದರೆ 180 ಡಿಪೆಂಡ್ ಮಾಡುವಾಗ ಮುಂಬೈ ತಂಡ 45 ಪಂದ್ಯದಲ್ಲಿ ಗೆದ್ದಿದ್ದು 39 ಪಂದ್ಯ. ಬಟ್ ಇರೋದು 83% ಅನ್ನು ವಿನ್ನಿಂಗ್ ಇವ್ರದ್ದು ಇತ್ತು. ಆರು ಪಂದ್ಯ ಮಾತ್ರ ಸೋತ್ರೆ ಇಲ್ಲಿ ಪಂಜಾಬ್ ಕಿಂಗ್ಸ್ ರೆಕಾರ್ಡನ್ನು ಇಲ್ಲಿ ಛಿದ್ರ ಛಿದ್ರ ಮಾಡಿಬಿಟ್ರು. ಯಾಕಂದರೆ ಅಂಥ ಪರ್ಫಾರ್ಮೆನ್ಸಲ್ಲಿ ಇಬ್ಬರು ಓಪನರ್ ಆದ ಪ್ರಭ್ಸಿಮ್ರಾನ್ ಮತ್ತು ಪ್ರಿಯಾಂಶ್ ಆರ್ಯ ಅದ್ಭುತ ಇನ್ನಿಂಗ್ಸ್ ಆಡಿದ್ರು. ಅಂದರೆ ಇಬ್ಬರು ಜೋಡಿ ಏನಪ್ಪ ಅಂದರೆ ಪ್ರಿಯಾಂಶ್ ಆರ್ಯ ಆಗಲಿ, ಪ್ರಭ್ಸಿಮ್ರಾನ್ ಅವರು 45+ ರನ್ ಗಳಿಸಿದಾಗ ಪಂಜಾಬ್ ಸೋತೆಗಿಲ್ಲ. 100% ವಿನ್ನಿಂಗ್ ವಿಕೆಟ್ ಇರೋದಿತ್ತು. ಅಂದರೆ ಪ್ರಭ್ಸಿಮ್ರಾನ್ ಔಟ್ ಅಲ್ದಾಗ್ತದಂತೆ ಇಲ್ಲಿ ಚಾರ್ಜ್ ತೆಗೆದುಕೊಂಡಿದ್ದು ಪ್ರಿಯಾಂಶ್ ಆರ್ಯ 62 ರನ್ ಇಲ್ಲಿ ಹೊಡೆದ್ರು. 35 ಬಾಲಿಗೆ 62 ಹೊಡೆದ್ರು. ಅಂದರೆ ಬೂಮ್ರಾಗ ಕೂಡ ಇವರು ಪ್ರಿಯಾಂಶ್ ಆರ್ಯ ಒಂದು ಸಿಕ್ಸ್ ಕೂಡ ಇಲ್ಲಿ ಹೊಡಿತಾರೆ. ಜೋಶ್ ಇಂಗ್ಲಿಷ್ ಮತ್ತು ಪ್ರಿಯಾಂಶ್ ಆರ್ಯ ಅವರ ಜೋಡಿ ಮುಂಬೈ ತಂಡಕ್ಕೆ ಇಲ್ಲಿ ತುಂಬಾನೇ ಕಾಟ ಕೊಟ್ಟರು. ಅಂದರೆ ಇಬ್ಬರು ಏನಪ್ಪ ಅಂದರೆ 59 ಬಾಲಿಗೆ 109 ರನ್ ಪಾರ್ಟ್ನರ್ಶಿಪ್ ಇವರೊಂದು ಬ್ಯಾಟ್ನಿಂದ ಬಂತು. ಹೀಗಾಗಿ ಈ ಒಂದು ಪಂದ್ಯ ಕಂಪ್ಲೀಟ್ ಆಗಿ ಇಲ್ಲಿ ಮುಂಬೈ ಕಡೆಗೆ ವಾಲಿತು. ಕೊನೆಯದಾಗಿ ಇಲ್ಲಿ ಶ್ರೇಯಸ್ ಅಯ್ಯರ್ ಮತ್ತು ನೆಹಾಲ್ ವಧೇರ ಅವರು ಈ ಒಂದು ಪಂದ್ಯಕ್ಕೆ ಇದೀಗ ಮುಕ್ತಾಯಗೊಳಿಸಿದರು. ನೆಹಾಲ್ ವಧೇರ 2 ರನ್ ಗಳಿಸಿದರೆ ಅಯ್ಯರ್ ಒಂದು ಸಿಕ್ಸ್ ಹೊಡೆದ್ರ ಮುಖಾಂತರ ಪಂದ್ಯ ಫಿನಿಶ್ ಮಾಡಿದರು. ಜೋಶ್ ಇಂಗ್ಲಿಷ್ ಅವರ ಅದ್ಭುತ ಬ್ಯಾಟಿಂಗ್ನಿಂದ ಒಂಥರ ಮುಂಬೈ ಇದೀಗ ಸೋತಿದೆ ಅಂತ ಹೇಳ್ಬೋದು. ಅಂದರೆ 42 ಬಾಲಿಗೆ 73 ಹೊಡಿತಾರೆ. ಕೊನೆಯದಾಗಿ ಸ್ಯಾಂಟ್ನರ್ ಅವರ ಬಾಲಿಂಗ್ನಲ್ಲಿ ಹೊಡೆಯೋಕೆ ಇವರೇನು ಔಟ್ ಆದರು. ಬಟ್ ಆಲ್ರೆಡಿ ಅಲ್ಲಿ ಪಂದ್ಯದ ಕಥೆ ಮುಗಿದೋಗಿತ್ತು. ಅಂತ ಸಂದರ್ಭದಲ್ಲಿ ಸ್ಯಾಂಟ್ನರ್ ಕೂಡ ಇಲ್ಲಿ ವಿಕೆಟ್ ಇದು ಮಿಂಚಿದ್ರು. ಈ ಬ್ಯಾಟಿಂಗ್ ನೋಡ್ತಾ ಹೋದ್ರೆ ಇಲ್ಲಿ 187 ರನ್ ಗಳಿಸಿ ಪಂಜಾಬ್ ಒಂದು ವಿಕೆಟ್ ಗಳಿಸಿಕೊಳ್ತು. ಈ ಒಂದು 184 ಟಾರ್ಗೆಟ್ ಅನ್ನು ಇದಕ್ಕೆ ಕೇವಲ 18.3 ಓವರ್ಗೆ ಮುಗಿಸಿದ್ದಾರೆ. ಅಂದರೆ ಇನ್ನೂ 9 ಬಾಲ್ ಇರುವಂತೆ ಈ ಒಂದು ಪಂದ್ಯದಲ್ಲಿ ಮುಕ್ತಾಯಗೊಳ್ತು. ಈ ಮೂಲಕ ಕ್ವಾಲಿಫೈಯರ್ 1ಗೆ ಇಲ್ಲಿ ಪಂಜಾಬ್ ಎಂಟ್ರಿ ಕೊಟ್ಟರೆ, ಈಗ ನಂಬರ್ 3 ಅಥವಾ ನಂಬರ್ 4ರಲ್ಲಿ ಮುಂಬೈ ತಂಡ ಬರ್ಬೋದು. ಬಟ್ ಇಂದೇನಪ್ಪ ಅಂದರೆ ಈ ಒಂದು LSG versus RCB ಪಂದ್ಯ ಇದಕ್ಕೆ ಡಿಸೈಡ್ ಮಾಡುತ್ತೆ. ಬಟ್ ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.